ನಮಸ್ತೆ ಸ್ಕಾರ್ಪಿಯೋ, ವೃಶ್ಚಿಕ ರಾಶಿಯವರ ಡಿಸೆಂಬರ್ ತಿಂಗಳು ಹೇಗಿದೆ ನೋಡೋಣ. ಓಕೆ, ಎಂಜಾಯ್ ಮಾಡಿ, ಚೆರಿಷ್ ಮಾಡಿ. ಸೊ ಎಂಥ ಸೌಂದರ್ಯ ಕಂಡೆ, ಯಾರೋ ನಿಮ್ಮ ಸೌಂದರ್ಯನ ನೋಡಿ ಮರುಳಾಗಿ ಹಾಡು ಹೇಳುವಂಥ ಸಾಧ್ಯತೆಗಳು ಕೂಡ ಇದೆ. ಸಾಕಷ್ಟು ಕಮ್ಯುನಿಕೇಟ್ ಮಾಡುವಂಥ ಸಾಧ್ಯತೆ ಇದೆ. ನಿಮ್ಮ ಮೈಂಡ್ ನಿಮ್ಗೇನು ಹೇಳುತ್ತೋ ಅದನ್ನು ಮಾಡಿ ಅನ್ನುವಂಥದ್ದು ಇದೆ. ಸಾಕಷ್ಟು ಇನ್ಫಾರ್ಮೇಷನ್ ನಿಮಗೆ ಸಿಗುತ್ತೆ. ಸರಿಯಾದ ರೀತಿಯಲ್ಲಿ ಕಮ್ಯುನಿಕೇಷನ್ ಮಾಡಿಕೊಂಡ್ರೆ ಸಾಕಷ್ಟು ಆದಾಯ ಬರುತ್ತೆ ಇದರಿಂದ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದು ಟ್ರಿಪ್ ಕೂಡ ಹೋಗ್ತೀರಾ. ಸಡನ್ನಾಗಿ ಯಾರ್ದೋ ಫೋನ್ ಬಂದು ರೆಡಿನಾ ಅಂತ ಕೇಳ್ತಾರೆ, ರೆಡಿ ಅಂತ ನೀವು ಹೊರಟು ಬಿಡ್ತೀರಾ. ಸೊ ಯಾರ ಜೊತೆ ಹೋಗ್ತಿದ್ದೀರಾ ಇದ್ರ ಕಡೆ ಸ್ವಲ್ಪ ಗಮನನ ಕೊಡಿ. ನಿಮ್ಮ ಮಕ್ಕಳು ಯಾರ ಜೊತೆ ಹೋಗ್ತಾ ಇದ್ದಾರೆ ಇದ್ರ ಕಡೆ ಕೂಡ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಒಂದಷ್ಟು ಚರ್ಮ ರೋಗಗಳು ಇದ್ದರೆ ಅದ್ರ ಕಡೆ ಒಂಚೂರು ಗಮನನ ಕೊಟ್ಟು ಅದಕ್ಕೆ ಏನು ಚಿಕಿತ್ಸೆ ಬೇಕೋ ಅದನ್ನು ಮಾಡಿಸ್ಕೊಳ್ಳಿ, ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ತಾಯಿಗೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ಒಂದಷ್ಟು ಸಮಸ್ಯೆ ಆಗಿರಬಹುದು, ಒಂಚೂರು ಅದನ್ನು ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಎಸ್ಪೆಷಲಿ ನಿಮ್ಮ ಬೆರಳುಗಳ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ತುಂಬಾ ನೆಗೆಟಿವಿಟಿ ಆಗಿರೋ ಹಾಗೆ ಕಾಣಿಸ್ತಾ ಇದೆ. ಇದರಿಂದ ಹೊರಗೆ ಬರೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ, ಬರ್ತೀರಾ ಹೊರಗೆ ಅನ್ನುವಂಥದ್ದು ಅದ. Okay, Mercury, Moon, Pluto. Okay, very danger combination ಅಂತ ಹೇಳ್ಬಹುದು. But at the same time ಒಂದೊಳ್ಳೆ ರೀತಿ ಬದಲಾವಣೆನ ಕೂಡ ನೀವು ನೋಡಬಹುದು ಅನ್ನುವಂಥದ್ದು ಇದೆ. ಒಂದು ಪಾರ್ಟ್ ಟೈಮ್ ಜಾಬ್ ಸಿಗುವಂಥ ಸಾಧ್ಯತೆ ಇದೆ. ಒಂದು ಫುಲ್ ಸ್ಟೈ ಫುಲ್ ಟೈಮ್ ಜಾಬ್ ಕೂಡ ನಿಮಗೆ ಸಿಗುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಹೃದಯ ಏನು ಹೇಳುತ್ತೋ ಅದನ್ನು ಕೇಳಿ. ಜೊತೆಗೆ ನೀವೊಂದು ಮಾಡು ಇಲ್ಲವೇ ಮಾಡಿ, ಮಾಡಲೇಬೇಕಾದಂಥ ಅನಿವಾರ್ಯ ಕೆಲಸ ಬರುತ್ತೆ, ಅದನ್ನು ನೀವು ಮಾಡಲೇಬೇಕು. ಈ ಕೆಲಸ ನನ್ನಿಂದ ಆಗಲ್ಲ, ನಾನು ಮಾಡೋಕ್ಕಾಗಲ್ಲ ಅಂತ ಬಿಡಬೇಡಿ, ಖಂಡಿತವಾಗ್ಲೂ ಮಾಡಿ. ಇದರಿಂದ ನಿಮಗೆ ಹೆಚ್ಚಿನ ಅನುಕೂಲ, ಹೆಚ್ಚಿನ ಒಂದು ರೆಸ್ಪೆಕ್ಟ್ ಬರುತ್ತೆ ಅನ್ನುವಂಥದ್ದು ಇದೆ. ಒಂಚೂರು ತಪ್ಪು ತಪ್ಪಾಗಿ ಮಾಡುವಂಥ ಸಾಧ್ಯತೆ ಇದೆ. ಸರಿಯಾದ ರೀತಿಲಿ ನಿರ್ಧಾರ ತಗೊಂಡು ಮಾಡಿ. ಇದರಿಂದ ಖಂಡಿತವಾಗ್ಲೂ ನೀವು ಏನು ಅಂದ್ಕೊಂಡಿದ್ದೀರೋ ಹಾಗೆ ಆ ಕೆಲಸ ಆಗುತ್ತೆ. ಗಾಯತ್ರಿ ದೇವಿಯ ಆರಾಧನೆ ಮಾಡಿಸಿ, ಇದರಿಂದ ಕೂಡ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ.
ಸೊ ಭಗವಂತನ ನಾಮಸ್ಮರಣೆ ಹರಿಕತೆಯಿಂದ ಕೂಡ ಒಳ್ಳೆಯದಾಗುತ್ತೆ. ಭದ್ರಕಾಳಿ ಕೂಡ ನಿಮ್ಮ ಜೀವನಕ್ಕೆ ಹೆಚ್ಚಿನ ಅನುಕೂಲನ ತಗೊಂಬಂದು ಕೊಡ್ತಾಳೆ. ತಾಯಿಯ ಮೇಲೆ ಪ್ರೀತಿ ಇಲ್ಲ ಅಂದರೆ ನಷ್ಟ ಯಾರಿಗೆ ಹೇಳಿ? ನಿಮಗೇನೆ. ಸೊ ಹಾಗಾಗಿ ತಾಯಿಯ ಮೇಲೆ ಪ್ರೀತಿ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಫ್ಯಾಮಿಲಿ ಲೈಫ್ ತುಂಬ ಚೆನ್ನಾಗಿ ಹೋಗುತ್ತೆ ಅನ್ನುವಂಥದ್ದು ಕೂಡ ಇದೆ. So love life, romance life ತುಂಬ ಚೆನ್ನಾಗಿದೆ. ಜೊತೆಗೆ ಸಾಕಷ್ಟು ಸೀಕ್ರೆಟ್ಸ್ ಗೊತ್ತಾಗುತ್ತೆ. ನಿಮ್ಮ ಬ್ಲಡ್ ರಿಲೇಟೆಡ್ ಏನಾದರೂ ಹಾರ್ಟ್ ರಿಲೇಟೆಡ್ ಸಮಸ್ಯೆ ಇದ್ದರೆ ಅದು ಕೂಡ ಬಗೆಹರಿಯುತ್ತೆ ಅನ್ನುವಂಥದ್ದು ಇದೆ. ನಿಮಗೆ ಒಳ್ಳೆ ಬೆಳೆ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಹೊಸ ವಾಹನ ಖರೀದಿ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದಷ್ಟು ಗೊತ್ತಿಲ್ಲ ಹೇಳಬೇಕೋ ಹೇಳಬಾರ್ದು ನನಗೆ. ಸೊ ಇದರಲ್ಲೂ ಕೂಡ ಏನು ಒಂದು ಪ್ರೇತಗಳು ಇರ್ತವೆ. ಸೊ ನಿಮಗೆ ಅರ್ಥ ಆಗ್ತಿದೆ ಅಂತ ಅನಿಸುತ್ತೆ. ಸೊ ಈ ಥರ ಪ್ರೇತಗಳು ಏನಿರ್ತವೆ ಅದು ಸ್ವಲ್ಪ ಹಿಂಬಾಲಿಸ್ತಾ ಇದೆ. ನಿಮ್ಮ ತಾಯಿನ ಹಿಂಬಾಲಿಸ್ತಿದೆಯೋ, ನಿಮ್ಮನ್ನು ಹಿಂಬಾಲಿಸ್ತಾ ಇದೆಯೋ, ಅಥವಾ ನಿಮ್ಮ ಜೀವನದಲ್ಲಿರುವಂಥ ಫೀಮೇಲ್ ವರ್ಷನ್ನ ಹಿಂಬಾಲಿಸ್ತಿದೆಯೋ ಗೊತ್ತಿಲ್ಲ, ಹಿಂಬಾಲಿಸ್ತಾ ಇದೆ. ಸ್ವಲ್ಪ ಅದ್ರ ಕಡೆ ಗಮನನ ಕೊಟ್ಟು ಅದಕ್ಕೆ ಮುಕ್ತಿನ ಕೊಟ್ಟು ಶಾಂತಿನ ಮಾಡಿಸಿ ಕಳಿಸಿ ಅನ್ನುವಂಥದ್ದು ಕೂಡ ಇದೆ. ಸೊ ಶತ್ರುಗಳನ್ನೆಲ್ಲ ತಾಯಿ ನೋಡ್ಕೊಳ್ತಾಳೆ, ಭದ್ರವಾಗಿ ಇದ್ದಾಳೆ ಭದ್ರಕಾಳಿ, ಎಲ್ಲರನ್ನೂ ಕೂಡ ಸ್ಥಿರವಾಗಿ ನಿಂತು ಕಾಪಾಡ್ತಾಳೆ, ನಿಮ್ಮ ಆಸೆ ಈಡೇರಿಸ್ತಾಳೆ ಅನ್ನುವಂಥದ್ದು ಕೂಡ ಇದೆ. ಶತ್ರುವಿನ ಮೇಲೆ ದಾಳಿ ಮಾಡುವಂಥ ಸಾಮರ್ಥ್ಯ ಇಟ್ಟಿರುವಂಥ ತಾಯಿ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಯಶಸ್ಸು ನಿಮಗೆ ಬರಲಿ ಅಂತ ಹಾರೈಸ್ತಾಳೆ. ಎಲ್ಲೋ ಒಂದು ಕಡೆ ಪ್ರಯಾಣ ಹೋಗ್ತೀರಾ, ಇದರಿಂದ ಕೂಡ ನಿಮಗೆ ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಒಂದು ನವಗ್ರಹ ಶಾಂತಿ ಪೂಜೆ ಬೇಕು ಅಂತ ಅನ್ನಿಸ್ತಾ ಇದೆ, ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮನ್ನು ಬಿಟ್ಕೊಡೋಕ್ಕೆ ತಯಾರಿಲ್ದಿರ ಒಂದಷ್ಟು ಜನ ಸಮಸ್ಯೆನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಆಸ್ತಿ ವಿಚಾರಗಳು ಇನ್ನೂ ಒಂದು ವರ್ಷ ಮುಂದಕ್ಕೆ ಹೋಗುತ್ತೆ ಅನ್ನುವಂಥದ್ದು ಇದೆ. ತುಂಬ ಇಂಪಾರ್ಟೆಂಟ್ ಪರ್ಸನ್ ನಿಮಗೆ ಈ ಮಂತ್ ಒಳಗೆ ನಿಮ್ಮ ಲೈಫಿಗೆ ಎಂಟ್ರ್ ಆಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಯಾರು ಕಳ್ತನ ಮಾಡಿದ್ದು, ಯಾಕೆ ಕಳ್ತನ ಮಾಡಿದ್ದು, ಯಾರು ಅಪ್ರಾಮಾಣಿಕರು, ಯಾರು ಮೋಸಗಾರರು, ಇದೆಲ್ಲವೂ ಕೂಡ ನಿಮಗೆ ಗೊತ್ತಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಕಳ್ಳ ಯಾರು ಅನ್ನೋದನ್ನು ತುಂಬ ಚೆನ್ನಾಗಿ ತಿಳ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಸಾಕಷ್ಟು ಕನಸುಗಳು ನಿಮಗೆ ಸಾಕಷ್ಟು ರಹಸ್ಯಗಳನ್ನ ಹೇಳುತ್ತೆ. ಆ ರಹಸ್ಯಗಳು ನಿಮ್ಮ ಜೀವನದಲ್ಲಿ ಯಾರು ಯಾರು ಯಾವಾಗ ಯಾವಾಗ ಏನೇನು ಮಾಡಿದರು ಇದೆಲ್ಲನೂ ಕೂಡ ತಿಳಿಸ್ಕೊಡುತ್ತೆ ಅನ್ನೋದು ಕೂಡ ಇದೆ. ಇಲ್ಲಿ ಎಲ್ಲೋ ಒಂದು ಕಡೆ ಒಂಟಿಯಾಗಿ ಪ್ರಯಾಣ ಹೋಗ್ತೀರಾ, ಆ ಪ್ರಯಾಣ ನಿಮ್ಮ ಜೀವನಕ್ಕೆ ಹೆಚ್ಚಿನ ಒಂದು ಮಾಹಿತಿನ ತಂದ್ಕೊಡುತ್ತೆ ಅನ್ನುವಂಥದ್ದು ಇದೆ. ಕೆಲವರು ಮನೆ ಬಿಟ್ಟು ಬೇರೆ ಕಡೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಬೇರೆ ಕ ಮನೆ ಬಿಟ್ಟು ಬಂದು ನಿಮ್ಮನ್ನು ಭೇಟಿ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಪ್ರೇಮಿ ಅಥವಾ ನಿಮ್ಮ ಪಾರ್ಟ್ನರ್ ಅವ್ರ ಮನೆ ಬಿಟ್ಬಿಟ್ಟು ಬಂದ್ಬಿಟ್ಟು, ನೋಡಿ ನಾನು ಮನೆ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ, ಈಗ ನನ್ನನ್ನು ಮದುವೆ ಆಗುವಂತ ಕೂತ್ಕೊಬಹುದು. ಸೊ ಕೆಲವರಂತೂ ಆನ್ಲೈನಲ್ಲಿ ನಿಮ್ಮ ಭೇಟಿ ಆಗಿರಬಹುದು, ಅಥವಾ ಅವ್ರು ಯಾರು ಅಂತಲೇ ನಿಮಗೆ ಗೊತ್ತಿಲ್ದಿರ ಜಸ್ಟ್ ಒಂದು ಇಮ್ಯಾಜಿನರಿ ವರ್ಲ್ಡಲ್ಲಿ ಅವ್ರು ನಿಮ್ಮ ಜೊತೆ ಇದ್ದರು ಅಂದ್ಬಿಟ್ಟು ಯಾರ್ಯಾರ್ದೋ ರಾಂಗ್ ಇನ್ಫಾರ್ಮೇಷನ್ ತೊಗೊಂಡು ಅವ್ರ ಮನೆಗೆ ಹೋಗಿ ಇವರೇ ನನಗೆ ಪಾರ್ಟ್ನರ್, ಇವ್ರು ನನ್ನ ಮದುವೆ ಆಗಬೇಕಿತ್ತು ಅಂತ ಸೋಷಿಯಲ್ ಮೀಡಿಯಲ್ಲಿ ಒಂದಷ್ಟು ಗಾಳಿ ಸುದ್ದಿ ಹಬ್ಬಿಸುವಂಥ ಸಾಧ್ಯತೆಗಳು ಕೂಡ ಇರುವಂಥ ಸಾಧ್ಯತೆ ಇದೆ, ಅಥವಾ ಈ ಥರದ್ದೇನೋ ಸುದ್ದಿ ನೋಡುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ನಿಮ್ಮ ಗಮನ ನಿಮ್ಮ ಕೆರಿಯರ್ ಕಡೆ ಇರಲಿ ಅನ್ನುವಂಥದ್ದು ಇದೆ. ಹೊಸ ಮನೆ ತಗೊಳ್ಳೋದ್ರ ಬಗ್ಗೆ ಕೂಡ ಯೋಚನೆನ ಮಾಡ್ತಾ ಇರ್ತೀರಾ. ಆನ್ಲೈನ್ ಸರ್ಚಿಂಗಲ್ಲಿ ನಿಮ್ಗೊಂದು ಒಳ್ಳೆ ಮನೆ ಸಿಕ್ಕಿ ಆ ಮನೇನ ಖರೀದಿ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಎಲ್ಲೋ ಒಂದಷ್ಟು ಹುಡುಕಾಟದಲ್ಲಿ ನಿಮಗೆ ಒಂದು ಒಳ್ಳೆ ಗುರುವಿನ ಆಶ್ರಯ ಸಿಗುವಂಥ ಸಾಧ್ಯತೆ ಇದೆ, ಒಂದು ಅನುಗ್ರಹ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಶತ್ರುಗಳು ಸೋಷಿಯಲ್ ಮೀಡಿಯಲ್ಲಿ ನಿಮ್ಮನ್ನು ತುಂಬ ಸ್ಟ್ರಾಂಗ್ ಆಗಿ ವಾಚ್ ಮಾಡ್ತಾ ಇದ್ದಾರೆ, ನೀವು ಕೂಡ ಅವ್ರನ್ನ ವಾಚ್ ಮಾಡ್ತಾ ಇದ್ದೀರಾ. ಲವ್ ಲೈಫ್ ತುಂಬ ಚೆನ್ನಾಗಿ ಆಗುವಂಥ ಸಾಧ್ಯತೆ ಇದೆ, ಲವ್ ಮ್ಯಾರೇಜ್ ಆಗುವಂಥ ಸಾಧ್ಯತೆ ಇದೆ, ಹ್ಯಾಪಿ ಫ್ಯಾಮಿಲಿ ಆಗುವಂಥ ಸಾಧ್ಯತೆ ಇದೆ, ರಿಲೇಷನ್ಶಿಪ್ ಚೆನ್ನಾಗಿ ಆಗುವಂಥ ಸಾಧ್ಯತೆ ಇದೆ, ನಿಮ್ಮ ಕನಸುಗಳೆಲ್ಲವೂ ಕೂಡ ನನಸಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಪಾಸ್ಟ್ ಲೈಫ್ ಕಾರ್ಮಿಕ್ ಇನ್ನೂ ಎಂಡಿಂಗ್ ಆಗಿಲ್ಲ, ಇನ್ನೂ ಸ್ವಲ್ಪ ದಿನ ಹೋಗಬೇಕು. ಇದು ಯಾವಾಗ ಎಂಡ್ ಆಗಬೇಕು ಅನ್ನೋದು ದೇವರು ನಿರ್ಧಾರ ಮಾಡ್ತಾರೆ ಅನ್ನುವಂಥದ್ದು ಇದೆ. ಲವ್ ರಿಯೂನಿಯನ್ ಆಗುವಂಥ ಸಾಧ್ಯತೆಗಳು ಇದೆ. ಪ್ರೀತಿಲಿ ಹೊಸ ಪಾರ್ಟ್ನರ್ ಬರುವಂಥ ಸಾಧ್ಯತೆ ಇದೆ. ಕೆರಿಯರ್ ವಿಚಾರದಲ್ಲೂ ಕೂಡ ಹೊಸ ಪಾರ್ಟ್ನರ್ ಬರುವಂಥದ್ದು, ಮ್ಯಾರೇಜ್ ಬರುವಂಥ ಸಾಧ್ಯತೆ ಇದೆ, ಮ್ಯಾರೇಜ್ ಪ್ರಪೋಸಲ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನೀವೊಬ್ಬರಿಗೇನೆ ಸತ್ಯ ಗೊತ್ತಿರೋದ್ರಿಂದ ನಿಮ್ಮ ನೀವೊಬ್ಬರೇ ಹೋರಾಡಿ ಎಲ್ರಿಗೂ ನ್ಯಾಯ ಕೊಡಿಸ್ತೀನಿ ಅಂತ ಹೋರಾಡ್ತೀರಾ ಅನ್ನುವಂಥದ್ದು ಇದೆ. ಸಾಕಷ್ಟು ಒಂಚೂರು ಕೋಲ್ಡ್ ಆಗುವಂಥ ಸಾಧ್ಯತೆ ಇದೆ, ಅದನ್ನು ಕೂಡ ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಒಂದು ಒಳ್ಳೆಯ ದೃಷ್ಟಿಕೋನದಿಂದ ಜೀವನನ ನೋಡಿದ್ದೆ ಆದರೆ ಒಂದು ಹೊಸ ಸಂಬಂಧಗಳು ಹುಟ್ಕೊಳ್ಳುತ್ತೆ, ಒಂದು ಹೊಸ ರೀತಿಲಿ ನಿಮ್ಮ ಹೊಸ ಅಧ್ಯಾಯ ಶುರು ಆಗುತ್ತೆ ಅನ್ನುವಂಥದ್ದು ಇದೆ. ಸಾಧ್ಯ ಆದರೆ ನಿಮ್ಮನ್ನು ನೀವು ಅವೇಕನಿಂಗ್ ಮಾಡ್ಕೊಳ್ಳಿ, ಬೇರೆ ರೀತಿಲಿ ಬೇರೆದೇ ಆದ ದಾರಿಲಿ ನಿಮ್ಮ ಜೀವನನ ಕರ್ಕೊಂಡು ಹೋಗಿ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಮ್ಯಾನಿಫೆಸ್ಟೇಷನ್ ಪವರ್ ಏನಿದೆ, ನಿಮ್ಮ ಸಂಕಲ್ಪ ಸಿದ್ಧಿ ಏನಿದೆ, ಆ ಸಿದ್ಧಿಯಿಂದ ನೀವು ಏನು ಬೇಕಾದರೂ ಕೂಡ ಪಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಸಾಕಷ್ಟು ಅಭಿವೃದ್ಧಿನ ನೋಡ್ತೀರಾ ಅನ್ನುವಂಥದ್ದು ಇದೆ. ಹೊಸ ವಿದ್ಯೆ ಕಲಿಯುವಂಥ ಸಾಧ್ಯತೆ ಇದೆ. ಹೊಸ ವಿದ್ಯೆನ ಕಲಿಯೋದಕ್ಕೋಸ್ಕರ ಹೆಚ್ಚಿನ ಹಣ ವ್ಯಯ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಕೆಲವರಿಗೆ ಹೊಸ ಗಾಡಿ ಖರೀದಿ ಮಾಡುವಂಥ ಸಾಧ್ಯತೆ ಇದೆ. ನಿಮ್ಮ ಲೈಫ್ ನಿಮ್ಮ ಕಂಟ್ರೋಲಿಗೆ ಬರುತ್ತೆ. ನ್ಯಾಯ ಅನ್ಯಾಯಗಳ ನಡುವಿನ ದೀರ್ಘವಾದಂಥ ಪ್ರಯಾಣದಲ್ಲಿ ನೀವು ಬಳಲಿದ್ದೀರಾ, ಬೇಜಾರಾಗಿದ್ದೀರಾ, ನನಗೆ ಇನ್ನೇನು ಬೇಡ ಅನ್ನುವಂಥ ನಿರ್ಧಾರಕ್ಕೆ ನೀವು ಬಂದಿದ್ದೀರಾ. ಇಷ್ಟು ನಿಧಾನ ಆಯಿತು, ಇನ್ಯಾವತ್ತೂ ನನ್ನ ಜೀವನದಲ್ಲಿ ಏನೂ ಒಳ್ಳೆಯದಾಗೋದಿಲ್ಲ, ನನಗೆ ಸಾಕಾಯಿತು, ನನ್ನ ಜೀವನ ನನಗೆ ಬೇಡ, I am unwanted person in this earth ಅಂತ ಹೇಳಿ ಹೇಳ್ಕೊಂಡು ತಿರುಗಾಡ್ತಿದ್ದೀರ.
ಬಟ್ ಈ ತಿರುಗಾಟ ಒಳ್ಳೇದೇನೆ, ಹೀಗೆ ಅಂದ್ಕೊಂಡಿರಿ. ಯಾಕೆಂದರೆ ಯೂನಿವರ್ಸ್ ನಿಮ್ಗೊಂದು ಒಳ್ಳೆ ಅವಕಾಶ ಕೊಡ್ತಾ ಇದೆ, ಒಬ್ಬ ಒಳ್ಳೆ ವ್ಯಕ್ತಿನ ನಿಮ್ಮ ಜೀವನಕ್ಕೆ ಕರೆಸ್ತಾ ಇದೆ, ಕಳಿಸ್ತಾ ಇದೆ. ಆ ವ್ಯಕ್ತಿ ಮಾಡುವಂಥ ಬಿಸ್ನೆಸ್ಸಿಂದ ನಿಮಗೆ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದು ಹೊಸ ಮೆಸೇಜ್ ಬರುವಂಥದ್ದು, ಗುಡ್ ನ್ಯೂಸ್ ಬರುವಂಥದ್ದು, ಹ್ಯಾಪಿ ಸಪೋರ್ಟ್ ಬರುವಂಥದ್ದು, ಸರ್ಪ್ರೈಸ್ ಬರುವಂಥ ಸಾಧ್ಯತೆ ಇದೆ. ನಿಮ್ಮ ಕನಸುಗಳೆಲ್ಲವೂ ಕೂಡ ನನಸಾಗುವಂಥದ್ದು, ಹೊಸ ಲವ್ ಬರುವಂಥದ್ದು, ಒಂದು ವೆಲ್ತ್, ಬಿಸ್ನೆಸ್, ಲೀಡರ್ಶಿಪ್, ಸೆಕ್ಯೂರಿಟಿ ನಿಮ್ಮದಾಗುವಂಥದ್ದು, ಸಾಕಷ್ಟು ಪ್ರೊಟೆಕ್ಟಿವ್ ಎನರ್ಜಿಲಿ ನಿಮ್ಮ ಬಿಸ್ನೆಸ್ ನೀವು ಇರುವಂಥದ್ದು, ಸಕ್ಸಸ್ ನೋಡುವಂಥದ್ದು, ದುಡ್ಡು ಬರುವಂಥದ್ದು, ಆಸ್ತಿ ಬರುವಂಥದ್ದು, ನಿಮ್ಮ ಒಂದು ಕಂಫರ್ಟ್ ಝೋನ್ಗೆ ಬೇಕಾಗಿರುವಂಥ ಎಲ್ಲ ಅನುಕೂಲಗಳು ನಿಮಗೆ ಆಗತ್ತೆ. ಒಂದಷ್ಟು ಡಿಸಿಪ್ಲಿನ್ ಕೂಡ ಕಲ್ತ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಹೊಸ ಅವಕಾಶಗಳು ಬರುವಂಥದ್ದು, ಹೊಸ ಬಿಸ್ನೆಸ್ಸನ್ನು ಶುರು ಮಾಡ್ತೀರಾ ಅನ್ನುವಂಥದ್ದು, ಹೊಸ ಕೆಲಸ ಸಿಗತ್ತೆ ಅನ್ನುವಂಥದ್ದು, ಹೊಸ ಅವಕಾಶಗಳೊಂದಿಗೆ ಹೊಸ ಪಾಪು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಯಾರಿಗೋ ಇಲ್ಲಿ ಗಂಡು ಪಾಪು ಆಗುವಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಇದೆ. ಕಂಗ್ರ್ಯಾಚುಲೇಷನ್. ತುಂಬ ವರ್ಷದಿಂದ ಕಾಯ್ತಾ ಇದ್ದಂಥ ನಿಮ್ಮ ಗಂಡು ಪಾಪು ನಿಮ್ಮ ಜೀವನಕ್ಕೆ ಬರುತ್ತೆ ಅನ್ನುವಂಥದ್ದು ಇದೆ ಇಲ್ಲಿ. ಸೊ ನಂಬಿಕೆ ಅನ್ನೋದು ಇರಲಿ ಜೀವನದಲ್ಲಿ ಅನ್ನುವಂಥದ್ದು ಇದೆ. Yes, no need to worry in future. So ಆದಷ್ಟು ಬೇಗ ನಿಮ್ಮ ಜೀವನದಲ್ಲಿ ಚಿಂತೆ ಮಾಡೋಕ್ಕೆ ಹೋಗಬೇಡಿ. ನೀವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಿನ ಬಿಗ್ ಹ್ಯಾಪಿ ಚೇಂಜ್ ಬರುವಂಥ ಸಾಧ್ಯತೆ ಇದೆ. ಎಸ್ ಇದೆ. ಸೊ ಚಿಂತೆ ಮಾಡಬೇಡಿ, ಆದಷ್ಟು ಬೇಗ ನಿಮ್ಮ ಜೀವನಕ್ಕೆ ಬಿಗ್ ಹ್ಯಾಪಿ ಚೇಂಜ್ ಬರೋದ್ರಲ್ಲಿ ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ನಮಸ್ತೆ.